Bigg Boss ನ ಹೊಸ ಅಧ್ಯಾಯದಲ್ಲಿ ಮೊದಲ ವೈಲ್ಡ್ ಕಾರ್ಡ್.
ಈ ಸ್ಥಾನ ಯಾಕೆ ಕೊಟ್ರಿ?
ನನ್ಗೆ ಗೊತ್ತಿಲ್ಲ. ನಿಮ್ ಜಗಳ ಆಡಿದ್ರೆ ಬರ್ತಿದ್ದೇನೆ ಇಲ್ಲ. ನಾ ಈ ಆಟದಲ್ಲಿ ಇಲ್ಲ, ಕ್ಯಾನ್ಸಲ್. ನಾ ಕ್ಯಾಪ್ಟನ್ ಕ್ಯಾನ್ಸಲ್.
ಚೈತ್ರಕ್ಕನಂತ ಮಗಳಿರಬೇಕು ಉಸ್ತುವಾರಿ ಮಾಡಾಕ, ಹನುಮಂತನಂತ ಮಗನಿರಬಾರದು ಜಗಳ ನೋಡಿ ನಗಾಕ.
ಕಳಪ ಕೊಡಕ್ ಟಾರ್ಗೆಟ್ ಮಾಡಕ್ಕ ನೀ ನಮ್ ದೊಡ್ಡಪ್ಪನ ಮಗಳ, ಅತ್ತಿ ಮಗಳಲ್ಲ.
ಹಾಯ್ ಹಲೋ ನಮಸ್ಕಾರ, ಸ್ಮಾರ್ಟ್ ಸ್ಕ್ರೀನ್ ಯೂಟ್ಯೂಬ್ ಚಾನೆಲ್ಗೆ ಸ್ವಾಗತ. ನಾನು Shweta Kalakani. Bigg Boss season eleven ಕೊನೆಗೊಳ್ಳುವಂತ ಹಂತಕ್ಕೆ ತಲುಪ್ತಾ ಇದ್ದಂತೆ ಬಿಗ್ ಬಾಸ್ ನೋಡುವಂತಹ ವೀಕ್ಷಕರು ಸೋಷಿಯಲ್ ಮೀಡಿಯಾದಲ್ಲಿ ಈ ಬಾರಿ ಯಾರು ವಿನ್ನರ್ ಆಗಬಹುದು ಎಂಬಂತ ಚರ್ಚೆಯನ್ನ ಮಾಡ್ತಾ ಇದ್ದಾರೆ. ವಿನ್ನರ್ ರೇಸ್ ನಲ್ಲಿ ಮೂರ್ನಾಲ್ಕು ಹೆಸರುಗಳು ಓಡಾಡ್ತಾ ಇವೆ. ಅದರಲ್ಲಿ ಹೆಚ್ಚು ಕೇಳಿ ಬರ್ತಾ ಇರುವಂತಹ ಹೆಸರೇ ಹಳ್ಳಿ ಹೈದ ಕುರಿಗಾಹಿ ಹನುಮಂತ ಲಮಾಣಿ. ಹಾಗಾದ್ರೆ ಹನುಮಂತ ಲಮಾಣಿ ಸೀಸನ್ ಲೆವೆನ್ ಟ್ರೋಫಿಗೆ ಮುತ್ತಿಕ್ತಾರಾ? ಜನ ಯಾವ ಮಾನದಂಡದ ಮೇಲೆ ಹನುಮಂತ ಲಮಾಣಿನೇ ಈ ಬಾರಿಯ ವಿನ್ನರ್ ಅಂತಿದ್ದಾರೆ? ಹಾಗಿದ್ರೆ ಬನ್ನಿ, ಹನುಮಂತ ಲಮಾಣಿನೇ ವಿನ್ನರ್ ಯಾಕಾಗ್ಬೇಕು? ಬಾಡಿ ಫಿಟ್, ಗ್ರೇ ಏರಿಯಾ, ನಾನು ವೈಯಕ್ತಿಕ ಆಟ ಆಡ್ತೀನಿ ಎಂದು ಹಲವರೊಂದಿಗೆ ವಾದ ಜಗಳ ಗೇಲಿ ಮಾಡಿ ಮನರಂಜನೆಯನ್ನ ಕೊಡ್ತಾ ಇರೋರ ಮಧ್ಯೆ ಹನುಮಂತ ಲಮಾಣಿನೇ ವಿನ್ನರ್ ಅಂತ ಇರೋದ್ಯಾಕೆ ನೋಡೋಣ. ಸೋಷಿಯಲ್ ಮೀಡಿಯಾದಲ್ಲಿ ಈ ಬಾರಿ ಹನುಮಂತ ಲಮಾಣಿನೇ ವಿನ್ನರ್ ಆಗ್ತಾರೆ ಅಂತ ಹೇಳಿ ಚರ್ಚೆಗಳು ನಡೀತಾ ಇವೆ ಅಂತ ಹೇಳಿದ್ವಿ. ಹಾಗಾದ್ರೆ ಯಾವ ಮಾನದಂಡದ ಮೇಲೆ ವೀಕ್ಷಕರು ಹನುಮಂತ ಲಮಾಣಿನೇ ವಿನ್ನರ್ ಅಂತ ಹೇಳಿ ಅವರು ಹೇಳ್ತಾ ಇದ್ದಾರೆ, ಅದ್ರ ಬಗ್ಗೆ ನೋಡ್ತಾ ಹೋಗೋಣ. ಹನುಮಂತ ಲಮಾಣಿ ಬಿಗ್ ಬಾಸ್ ಮನೆಗೆ ಬಂದಾಗ ಹನುಮಂತನಿಗೆ ನೂರಾರು ಚಾಲೆಂಜಸ್ಗಳು ಎದುರಾಗಿದ್ವು. ಹನುಮಂತ ಬಿಗ್ ಬಾಸ್ ಮನೆಗೆ ಕಾಲಿಟ್ಟ ದಿನವೇ ಬಿಗ್ ಬಾಸ್ ಹನುಮಂತನನ್ನ ಕ್ಯಾಪ್ಟನ್ ಮಾಡ್ಬಿಟ್ರು. ಬಿಗ್ ಬಾಸ್ ಮನೆಯ ಬಗ್ಗೆ ಏನೂ ಗಂಧ ಗಾಳಿ ಅರಿಯದಂತ ಹನುಮಂತ ಲಮಾಣಿ ಕ್ಯಾಪ್ಟನ್ ಆದ ಸಂದರ್ಭದಲ್ಲಿ ತಮ್ಮ ನಿರ್ಧಾರಕ್ಕೆ ಹನುಮಂತು ಬದ್ಧರಾಗಿದ್ರು. ಯಾರು ಏನೇ ಹೇಳಿದ್ರು ಅವರಿಗೆ ಅವರು ಮ್ಯಾನಿಪುಲೇಟ್ ಆಗ್ತಾ ಇರಲಿಲ್ಲ. ಅವರ ಒಂದು ಸ್ವಂತ ನಿರ್ಧಾರದ ಮೇಲೆ ಅವ್ರು ನಿಂತ್ಕೊಳ್ತಾ ಇದ್ರು. ಅದಷ್ಟೇ ಅಲ್ಲದೆ ಬಿಗ್ ಬಾಸ್ ಮನೆಯ ಬಗ್ಗೆ ಏನೂ ತಿಳಿಯದಂತ ಹನುಮಂತ ಲಮಾಣಿ ಮತ್ತೆ ಎಲ್ಲರೂ ಕೂಡ ವಾದಕ್ಕಿಳಿತಾ ಇದ್ರು ಹನುಮಂತ ಲಮಾಣಿಯ ಜೊತೆಗೆ. ಹನುಮಂತು ಅವ್ರು ಯಾರಿಗೂ ಕೂಡ ಉತ್ತರ ಕೊಡದೆ ಒಂದ್ ಮೂಲೆಯಲ್ಲಿ ಕೂತ್ಕೊಂಡು ಇವ್ರ ಜೊತೆ ಹಿಂಗಾದ್ರೆ ನಾನು ಆಡಕ್ ಆಗಂಗಿಲ್ಲ, ನಾನು ಹೋಗ್ಬಿಡ್ತೀನಿ ಬಿಗ್ ಬಾಸ್, ಈ ಕ್ಯಾಪ್ಟನ್ ಗಿಪ್ಟನ್ ಎಲ್ಲ ಬೇಕಾಗಿಲ್ರಿ ನನಗೆ, ನೀವೇ ತಗೊಂಡ್ಬಿಡ್ರಿ ಕ್ಯಾಪ್ಟನ್ನೇ, ಬೇರೆ ಯಾರಿಗಾದ್ರೂ ಮಾಡ್ಬಿಡ್ರಿ, ನಾನ್ ಕ್ಯಾಪ್ಟನ್ ಆಗಂಗಿಲ್ಲ, ಹೀಗೆ ಒಂದಷ್ಟು ಮಾತುಗಳನ್ನ ಕೇಳಿದಂತ ವೀಕ್ಷಕರು ಹನುಮಂತ ಲಮಾಣಿ ಹೆಚ್ಚು ದಿನಗಳ ಕಾಲ ಬಿಗ್ ಬಾಸ್ ಮನೆಯಲ್ಲಿ ಉಳಿಲಿಕ್ಕಾಗೋದಿಲ್ಲ, ಯಾಕಂತಂದ್ರೆ ಅಲ್ಲಿರೋರ ಮಧ್ಯೆ ಹನುಮಂತ ಲಮಾಣಿ ಸೂಕ್ತವಾದಂತಹ ವ್ಯಕ್ತಿ ಅಲ್ಲ, ಸೊ ಹೀಗಾಗಿ ಬಿಗ್ ಬಾಸ್ ಮನೆಯಿಂದ ಬೇಗ ಹೊರಗೆ ಬರ್ತಾರೆ ಅಂತ ಹೇಳಿ ಅಂದುಕೊಂಡಿದ್ರು. ಆದ್ರೆ ಅಲ್ಲಿ ಲೆಕ್ಕಾಚಾರ ಉಲ್ಟಾ ಮಾಡಿದ್ದೆ ಹನುಮಂತ ಲಮಾಣಿ. ಯಾಕೆ ಅಂತಂದ್ರೆ ಮೊದಲ ವಾರ ದೇವರ ದಯೆಯೋ ಅಥವಾ ಬಿಗ್ ಬಾಸ್ನ ಅನುಕಂಪವೋ ಗೊತ್ತಿಲ್ಲ, ಹನುಮಂತ ಲಮಾಣಿಗೆ ಇಲ್ಲಿ ಅವರು ಕ್ಯಾಪ್ಟನ್ ಅಂತ ಹೇಳಿ ಅನೌನ್ಸ್ ಮಾಡಿದಾಗ ಅವ್ರಿಗೇನೂ ಗೊತ್ತಿಲ್ಲ, ಮನೆಯ ರೂಲ್ಸ್ ರೆಗ್ಯುಲೇಷನ್ಸ್ ಏನೂ ಗೊತ್ತಿಲ್ಲ, ಜೊತೆಗೆ ಯಾವ್ಯಾವ ಐಟಮ್ಗಳು ಎಲ್ಲೆಲ್ಲಿದೆ, ಯಾವ್ದ್ಯಾವ್ದನ್ನ ಹೇಗೆ ಯೂಸ್ ಮಾಡಬೇಕು, ಮತ್ತೆ ಮನೆಯ ರೂಲ್ಸ್ಗಳು ಹೇಗಿವೆ, ಇದ್ಯಾವುದನ್ನು ಅರಿಯದಂತ ಹನುಮಂತ ಲಮಾಣಿಗೆ ಅಲ್ಲಿ ಹಂತ ಹಂತವಾಗಿ ಅವರಿಗೆ ಮಾರ್ಗದರ್ಶನವನ್ನ ಕೊಟ್ಟಿದ್ದೆ ಧನ್ರಾಜ್. ಧನ್ರಾಜ್ ಅವರ ಸಹಾಯದಿಂದ ಪುಟಿದೆದ್ದಿರುವಂತ ಹನುಮಂತ ಲಮಾಣಿ ಮನೆಯಲ್ಲಿರುವಂತ ಎಲ್ಲದರ ರೂಲ್ಸ್ಗಳನ್ನ ಬೇಗ ಅರ್ಥ ಮಾಡ್ಕೊಂಡ್ರು. ಯಾರ್ಯಾರ ಜೊತೆ ಹೇಗೆ ಮಾತಾಡಬೇಕು, ಹೇಗೆ ಇರಬೇಕು, ಯಾವ ರೀತಿಯಾಗಿ ನಾಮಿನೇಟ್ ಮಾಡಬೇಕು, ನಾಮಿನೇಷನ್ ಮಾಡುವಂತ ಸಂದರ್ಭದಲ್ಲಿ ಹೇಗೆ ಸೂಕ್ತ ಕಾರಣಗಳನ್ನ ಕೊಡಬೇಕು, ಮತ್ತೆ ಆಟ ಅಂತ ಬಂದಾಗ ಆಟದಲ್ಲಿ ಹೇಗಿರಬೇಕು, ಹೀಗೆ ಎಲ್ಲದರಲ್ಲೂ ಕೂಡ ತನ್ನ ಜಾಣ್ಮೆಯನ್ನ ತೋರಿಸ್ತಾ ಬಂದಿರುವಂತ ಹನುಮಂತ ಲಮಾನಿಗೆ ಹನುಮಂತ ಲಮಾನಿನ ಪ್ರೀತಿಸುವಂತ ಜನರು ಕೂಡ ಹೆಚ್ಚಾದ್ರು. ಅದರ ಜೊತೆಗೆ ಹನುಮಂತ ಲಮಾನಿನ ಪ್ರೀತಿಸುವಂತ ವೀಕ್ಷಕರಿಗೆ ಒಂದು ಕಾನ್ಫಿಡೆಂಟ್ ಅಂತ ಬಂತು. ಹನುಮಂತ ಲಮಾನಿ ಅವರು ಹೆಚ್ಚು ದಿನಗಳ ಕಾಲ ಇರ್ತಾರೆ, ವಿನ್ನರ್ ಅಂತ ಅಲ್ಲ, ಹೆಚ್ಚು ದಿನಗಳ ಕಾಲ ಇರ್ತಾರೆ ಅನ್ನೋದು ಕೂಡ ಎಲ್ರಿಗೂ ಕನ್ಫರ್ಮ್ ಆಗ್ಲಿಕ್ಕೆ ಶುರುವಾಯಿತು. ತದನಂತರ ಹನುಮಂತ ಲಮಾನಿ ಅವರ ಹಾಡು, ಮತ್ತೆ ಅವರು ತೆಗೆದುಕೊಳ್ಳುವಂತಹ ನಿರ್ಧಾರಗಳು, ಮತ್ತೆ ಅವರು ಆಡುವಂತಹ ಆ ಆಟ ಜೊತೆಗೆ ಎಲ್ಲರೂ ವಾದಕ್ಕಿಳಿದು ಏನೇನೋ ಮಾತಾಡಿ ತಮ್ಮ ವ್ಯಕ್ತಿತ್ವವನ್ನ ಹಾಳು ಮಾಡ್ಕೊಂಡಿದ್ದು ಕೂಡ ಇದೆ. ಜೊತೆಗೆ ಬಾಯಿಗೆ ಬಂದಂಗೆ ಮಾತನಾಡಿ ಕಳಪೆ ಹೋಗಿದ್ದು ಕೂಡ ಇದೆ. ಆದ್ರೆ ಹನುಮಂತ ಲಮಾಣಿ ಇಲ್ಲಿವರೆಗೂ ಕೂಡ ಕಳಪೆ ಬಾಗಿಲನ್ನು ಕೂಡ ನೋಡಿಲ್ಲ. ಅದರ ಜೊತೆಗೆ ಅವರು ತಮ್ಮ ವ್ಯಕ್ತಿತ್ವವನ್ನ ಡೌನ್ ಮಾಡ್ಕೊಂಡಿಲ್ಲ. ಮತ್ತೆ ಯಾರು ಏನೇ ಸಿಟ್ಟು ತರಿಸಿದ್ರು ಕೂಡ ಆ ಸಿಟ್ಟು ಹನುಮಂತರಿಗೂ ಕೂಡ ಬರುತ್ತೆ, ಇಲ್ಲ ಅನ್ನಲ್ಲ, ಬಟ್ ಅದನ್ನ ಹೆಂಗೆ ತೋರಿಸ್ಬೇಕು ಅನ್ನೋ ಕಲೆ ಹನುಮಂತನಿಗೆ ಇದೆ. ಹಾಗಾಗಿ ಅವರು ನಾಲಿಗೆನ ಹರಿಬಿಟ್ಟಿದ್ದು ಕೂಡ ನೀವೆಲ್ಲೂ ನೋಡಿಲ್ಲ. ಅದರ ಜೊತೆಗೆ ಅವರು ತುಂಬಾ ಚೆನ್ನಾಗಿ ಅಚ್ಚುಕಟ್ಟಾಗಿ ಎಲ್ಲರ ಜೊತೆಗೆ ಮಾತಾಡ್ಕೊಂಡು ಬರ್ತಾ ಇದ್ದಾರೆ, ಮತ್ತೆ ಗೌರವಯುತವಾಗಿ ಮಾತಾಡ್ತಾ ಇದ್ದಾರೆ. ಹನುಮಂತನಿಗೆ ಯಾರು ಕೂಡ ಗೌರವ ಕೊಡದೇ ಇರೋರು ಯಾರಿಲ್ಲ. ಹನುಮಂತನು ಕೂಡ ಎಲ್ರಿಗೂ ಕೂಡ ಗೌರವಯುತವಾಗಿ ಮಾತಾಡ್ತಾರೆ, ಗೌರವವನ್ನ ಕೊಡ್ತಾರೆ. ಸೊ ಹೀಗಾಗಿ ಗೌರವಯುತವಾದಂತಹ ಜೀವನವನ್ನ bigg boss ಮನೆಯಲ್ಲಿ ನಡೆಸ್ತಾ ಇರೋರು ಅಂತಂದ್ರೆ ಅದು ಹನುಮಂತ ಲಮಾಣಿ ಅಂತಾನೂ ಕೂಡ ಹೇಳ್ಬೋದು. ಹೀಗೆ ಚುರುಕಾಗಿ ನಾಜೂಕಾಗಿ ಮನೆಯ ರೀತಿ ರಿವಾಜನ್ನ ಅರ್ಥ ಮಾಡಿಕೊಂಡಿರುವಂತಹ ಹನುಮಂತ ಲಮಾಣಿ ಬಂದು ಎರಡೇ ವಾರಕ್ಕೆ ಕ್ಯಾಪ್ಟನ್ ಆಗ್ತಾರೆ. ಈ ಬಾರಿ ಕ್ಯಾಪ್ಟನ್ ಆದಾಗ ಇಲ್ಲಿ bigg boss ಕೊಟ್ಟಿರುವಂತಹ ವರ ಅಲ್ಲ, ಹನುಮಂತನೇ ಆಟದಲ್ಲಿ ಗೆದ್ದು ಕ್ಯಾಪ್ಟನ್ ಗಿರಿಯನ್ನ ಅವರು ಪಡೆದುಕೊಂಡಿರುವಂತಹ ವಾರ ಆಗಿರುತ್ತೆ. ಮತ್ತೆ ಮತ್ತೊಂದಷ್ಟು ಚಾಲೆಂಜಸ್ಗಳು ಎದುರಾಗಬಹುದು ಅಂತ ಹೇಳಿ ಎಲ್ಲರೂ ಅಂದ್ಕೊಂಡಿದ್ರು. ಮತ್ತೆ ಮೊದಲನೇ ವಾರ ಅಂತಂದ್ರೆ bigg boss ಅವರಿಗೆ ಕ್ಯಾಪ್ಟನ್ ಅಂತ ಹೇಳಿ ಮಾಡಿದಾಗ ಅವರ ಅವರಿಗೆ ಆಗಿರುವಂತಹ ಆ ಕನ್ಫ್ಯೂಷನ್ ಮತ್ತೆ ಆ ಭಯ, ಮೊದಲನೇ ಬಾರಿ bigg boss ಹನುಮಂತನನ್ನ ಕ್ಯಾಪ್ಟನ್ ಅಂತ ಮಾಡಿದಾಗ ಹನುಮಂತನಿಗೆ ಆಗಿರುವಂತಹ ಆ ಕನ್ಫ್ಯೂಷನ್, ಆ ಭಯ, ಮತ್ತೆ ನಾನ್ ಕ್ಯಾಪ್ಟನ್ ಆಗಂಗಿಲ್ರಿ, ನಾನು ವಲ್ಯ ರೀ, ನಾ ಹೋಗ್ತೀನ್ರಿ ಅಂತ ಅಂದಂಗೆ ಇಲ್ಲಿ ಎರಡನೇ ಬಾರಿ ಅವ್ರು ಕ್ಯಾಪ್ಟನ್ ಆದಾಗ ಮತ್ತೆ ಅದೇ ಮುಂದುವರಿಯತ್ತಾ ಅಂತ ಹೇಳಿ ಒಂದಷ್ಟು ಜನ ಅಂದ್ಕೊಂಡಿದ್ರು. ಆದ್ರೆ ಅವರು ಪಕ್ಕಾ ಕ್ಯಾಪ್ಟನ್ ಹೆಂಗಿರ್ಬೇಕು ಅನ್ನೋದನ್ನ ಎಲ್ರಿಗೂ ಕೂಡ ಹೇಳ್ಕೊಟ್ರು. ಒಂದ್ ರೀತಿ ಹನುಮಂತನ ಕ್ಯಾಪ್ಟನ್ಸಿನ ಇನ್ನೊಬ್ರು ಅನುಸರಿಸಬೇಕೆನ್ನುವಷ್ಟು ಮಾದರಿಯ ಕ್ಯಾಪ್ಟನ್ ಆಗಿದ್ರು. ನೋಡಿ, ಇಲ್ಲಿವರೆಗೂ ಕೂಡ ಹಲವರು ಕ್ಯಾಪ್ಟನ್ ಆಗಿದ್ದಾರೆ, ಹನುಮಂತನಂಗೆ ಕ್ಯಾಪ್ಟನ್ಸಿನ ಯಾರು ಕೂಡ ಮಾಡಿಲ್ಲ. ಸೊ ಅದನ್ನೆಲ್ಲರೂ ಕೂಡ ನೆನಪಿಸ್ಕೊಳ್ತಾರೆ, ಮತ್ತೆ ಆ ಒಂದು ಕ್ಯಾಪ್ಟನ್ಸಿನ ಮಾದರಿ ಅಂತಾನೂ ಅಂದ್ಕೊಳ್ತಾರೆ. ಯಾಕೆ ಅಂತಂದ್ರೆ ಹನುಮಂತ ಕ್ಯಾಪ್ಟನ್ ಆದಾಗ ಸರಿಯಾದ ಒಂದು ನ್ಯಾಯವನ್ನ ಒದಗಿಸಿದ್ದಾರೆ ಸ್ಪರ್ಧಿಗಳಿಗೆ, ಮತ್ತೆ ಅಲ್ಲಿ ಅನ್ಯಾಯ ಆಗ್ಲಿಕ್ಕೆ ಬಿಟ್ಟಿಲ್ಲ. ನೀವು ನೋಡಿರ್ಬೋದು ಕ್ಯಾಪ್ಟನ್ಸಿ ಅವ್ರು ಹೇಗೆ ಆಡಿದ್ರು ಅಂತ ಹೇಳಿ. ಇದೆಲ್ಲವನ್ನು ಕೂಡ ವೀಕ್ಷಕರು ಗಮನಿಸಿದ್ದಾರೆ. ಸೊ ಹೀಗಾಗಿ ಅವರೇ ವಿನ್ನರ್ ಆಗ್ತಾರೆ ಅಂತ ಹೇಳಿ ಅನಲೈಸ್ ಮಾಡ್ತಾ ಇದ್ದಾರೆ ಅಂತ ಹೇಳ್ಬೋದು. ನಂತರ ಎರಡನೇ ಬಾರಿ ಕ್ಯಾಪ್ಟನ್ ಬೇರೆ ಆಗ್ಬಿಟ್ಟಿದ್ದಾರೆ. ಅದರ ಜೊತೆಗೆ ಸುದೀಪ್ ಅವರನ್ನ ಮೊದಲನೇ ಬಾರಿ ಅವ್ರು ನೋಡಿರ್ತಾರೆ. ಅಂತಂದ್ರೆ ಒಂದೆರಡು ವಾರ ಸುದೀಪ್ ಅವರು ತಮ್ಮ ತಾಯಿಯ ನಿಧನ ಕಾರಣದಿಂದಾಗಿ ಅವರು ಬಂದಿರಲಿಲ್ಲ. ಸೊ ಹೀಗಾಗಿ ಹನುಮಂತ ಲಮಾನಿನೂ ಕೂಡ ಸುದೀಪ್ ಅವ್ರನ್ನ ನೋಡಿರಲಿಲ್ಲ, ಅವರ ಒಂದು ಪಂಚಾಯಿತಿಯಲ್ಲಿ ಕೂಡ ಅವರು ಅಟೆಂಡ್ ಆಗಿರಲಿಲ್ಲ. ನಂತರ ಸುದೀಪ್ ಅವರು ಸಿಕ್ಕಾಗ, ಅಂತಂದ್ರೆ ಸುದೀಪ್ ಅವರ ಪಂಚಾಯಿತಿಯ ಸಂದರ್ಭದಲ್ಲಿ ಹನುಮಂತನ ಆ ಆಕ್ಟಿವಿಟೀಸ್ ಆಗಿರ್ಬೋದು, ಅವರ ಬಿಹೇವಿಯರ್ ಆಗಿರ್ಬೋದು, ಮತ್ತೆ ಅವರು ಆಡಿರುವಂಥ ಆಟ ಎಲ್ಲವನ್ನು ಕೂಡ ಲೆಕ್ಕಾಚಾರ ಮಾಡಿ ಸುದೀಪ್ ಅವರು ಮೊದಲನೇ ದಿನವೇ ಅವರಿಗೆ ಚಪ್ಪಾಳೆಯನ್ನ ಕೊಟ್ಟಿರ್ತಾರೆ, ಕಿಚ್ಚನ ಚಪ್ಪಾಳೆ. ಮತ್ತೆ ಅವರಿಗೆ ತುಂಬಾ ಚೆನ್ನಾಗಿ ನೀವು ಆಟ ಆಡ್ತಿದ್ದೀರಾ ಅಂತ ಹೇಳಿ ಹುರಿದುಂಬಿಸಿರ್ತಾರೆ. ಸೊ ಇದೆಲ್ಲವನ್ನು ಕೂಡ ವೀಕ್ಷಕರು ಅನಲೈಸ್ ಮಾಡಿದ್ರು. ವಿನ್ನರ್ ಅಂತ ಆದ್ರೆ ಹನುಮಂತ ಲಮಾನಿನೇ ವಿನ್ನರ್ ಆಗಬಹುದು ಅಂತ ಹೇಳಿ ಎಲ್ಲರೂ ಅಂದ್ಕೊಂಡಿದ್ರು. ಈ ವಿನ್ನರ್ ಆಗಬಹುದು ಅನ್ನುವಂತ ಈ ಒಂದು ಥಾಟ್ ಇದೆ ಅಲ್ಲ, ಮುಂದೆ ಹೋದಂತೆ ಹೋದಂತೆ ಹನುಮಂತನ ಆಟಗಳು, ಆ ಮಾತು, ಮತ್ತೆ ಅವರು ಕೊಡ್ತಾ ಇರುವಂತ ಆ ಎಂಟರ್ಟೈನ್ಮೆಂಟ್ ಇದೆಲ್ಲವನ್ನು ನೋಡಿ ಹನುಮಂತ ಲಮಾನಿನೇ ಈ ಸೀಸನ್ ನ ವಿನ್ನರ್ ಅಂತ ಹೇಳಿ ಎಲ್ಲರೂ ಕನ್ಫರ್ಮ್ ಆಗಿ ಹೇಳಕ್ ಶುರು ಮಾಡಿದ್ರು. ಯಾರು ಕೂಡ ಎರಡನೇ ಎರಡೆರಡು ಮಾತುಗಳನ್ನ ಹೇಳಿಲ್ಲ, ಹನುಮಂತ ಲಮಾನಿನೇ ವಿನ್ನರ್ ಅಂತ ಹೇಳ್ತಾ ಇದ್ದಾರೆ. ಕೆಲವರು ಇದ್ದಾರೆ, ಬೇರೆಯವರ ಫ್ಯಾನ್ಸ್ಗಳು ಇದ್ದಾರೆ, ಬಟ್ ಅವರು ಅವರೇ ವಿನ್ನರ್ ಆಗ್ತಾರೆ ಅಂತ ಹೇಳ್ತಾರೆ. ಇದಿಷ್ಟಕ್ಕೆ ಹನುಮಂತ ಲಮಾಣಿ ವಿನ್ನರ್ ಅಂತ ಹೇಳಿ ಅಂದ್ಕೋಬೇಡಿ. ಹನುಮಂತನ ಸಾಕಷ್ಟು ರೀತಿಯಾದಂಥ ವಿಚಾರಗಳನ್ನ ವೀಕ್ಷಕರು ಅನಲೈಸ್ ಮಾಡಿರ್ತಾರೆ, ಅವುಗಳನ್ನು ಕೂಡ ನೋಡ್ತಾ ಹೋಗೋಣ. ವಾರಗಳು ಉರುಳ್ತಾ ಹೋದಂತೆಲ್ಲ ಸ್ಪರ್ಧಿಗಳ ಗುಂಪುಗಾರಿಕೆಯನ್ನ ಮಾಡ್ಕೊಂಡು ಅವರು ಆಟ ಆಡ್ಲಿಕ್ಕೆ ಹೋದ್ರು. ಆದ್ರೆ ಹನುಮಂತ ಮಾತ್ರ ಸಿಂಗಲ್ ಆಗೇ ಆಡ್ತಾ ಇದ್ರು. ಹೌದು, ಧನರಾಜ್ ಅವರು ಅವ್ರ ಫ್ರೆಂಡು, ಸ್ನೇಹಿತ, ಮತ್ತೆ ಉತ್ತರ ಕರ್ನಾಟಕದಂತ ಸ್ಪರ್ಧಿ ಗೋಲ್ಡ್ ಸುರೇಶ್ ಅವರು ಕೂಡ ಇದ್ರು. ಉತ್ತರ ಕರ್ನಾಟಕದ ಸ್ಪರ್ಧಿ ಅಂತ ಹೇಳಿ ಅವರು ಪಕ್ಷಪಾತ ಮಾಡಿಲ್ಲ, ಸ್ನೇಹಿತ ಅಂತ ಹೇಳಿ ಕೂಡ ಧನರಾಜ್ಗೆ ಅವರು ಯಾವತ್ತೂ ಕೂಡ ನಾಮಿನೇಟ್ ಮಾಡದೇ ಇಲ್ಲ, ಅವ್ರಿಗೂ ಕೂಡ ನಾಮಿನೇಟ್ ಮಾಡಿದ್ದಾರೆ. ಮತ್ತೆ ಇಲ್ಲಿ ಗೋಲ್ಡ್ ಸುರೇಶ್ ಅವ್ರಿಗೂ ಕೂಡ ಹಲವು ಬಾರಿ ಅವರು ನಾಮಿನೇಟ್ ಮಾಡಿದ್ದಾರೆ, ಕಳಪೆಯನ್ನ ಕೊಟ್ಟಿದ್ದಾರೆ. ಸೊ ಹೀಗೆ ಅವರು ಒಂದು ಪಕ್ಷಪಾತಿ ಆಗಿರ್ಲಿಲ್ಲ, ವೈಯಕ್ತಿಕವಾದಂತಹ ನಿರ್ಧಾರಗಳನ್ನ ತೆಗೆದುಕೊಳ್ತಾ ಇದ್ರು. ಸೊ ಹೀಗಾಗಿ ಹಲವು ಜನ ಬಿಗ್ ಬಾಸ್ ನ ಕಂಟೆಸ್ಟೆಂಟ್, ಪಕ್ಕಾ ಕಂಟೆಸ್ಟೆಂಟ್ ಅಂತಂದ್ರೆ ಹನುಮಂತ ಲಮಾಣಿ. ಬಿಗ್ ಬಾಸ್ಗೆ ಯಾವ ರೀತಿಯಾಗಿ ಆಟ ಆಡಬೇಕು ಅನ್ನೋದು ಹನುಮಂತ ಲಮಾನಿಗೆ ಬಿಟ್ಟು ಬೇರೆ ಯಾರಿಗೂ ಕೂಡ ಗೊತ್ತಿಲ್ಲ. ಅಷ್ಟೊಂದು ಜಾಣ ಹನುಮಂತ ಲಮಾಣಿ ಅಂತ ಹೇಳಿ ಎಲ್ಲರೂ ಕೂಡ ಮಾತಾಡ್ಲಿಕ್ಕೆ ಶುರು ಮಾಡಿದ್ರು. ಇನ್ನು ಬಿಗ್ ಬಾಸ್ ಮನೆಯಲ್ಲಿ ಯಾರು ಎಂಥದ್ದೇ ಮುಖವಾಡವನ್ನ ಹಾಕಿದ್ರು ಸಹಿತ ಬೇಗ ಕಳಚಿ ಬಿದ್ದುಬಿಡುತ್ತೆ. ಆದ್ರೆ ಹನುಮಂತು ವಿಚಾರದಲ್ಲಿ ಮುಖವಾಡ ಇರಲಿ, ಬಟ್ಟೆ ಕೂಡ ಚೇಂಜ್ ಆಗ್ಲಿಲ್ಲ. ಹೌದು, ಅಲ್ಲಿ ಅವ್ರೇನಾದ್ರೂ ನಾನು ಹೊಸ ಹೊಸ ಬಟ್ಟೆಗಳನ್ನ ತೊಡ್ತೀನಿ, ನಾನು ಇಂಥ ಸೂಟು ಬೂಟುಗಳನ್ನೇ ಹಾಕಿಕೊಂಡು ನಾನು ಇರ್ತೀನಿ, ಪ್ರತಿ ವಾರವೂ ಕೂಡ ನಾನು ಹಾಗೆ ಕಾಣಿಸ್ಕೊಳ್ತೀನಿ, ಮತ್ತೆ ನನಗೆ ತುಂಬಾ ಚೆನ್ನಾಗಿರೋ ಬಟ್ಟೆಗಳನ್ನ ಕಳಿಸಿ ಎಲ್ಲರೂ ಕೂಡ ಹಾಕೊಳ್ತಿದ್ದಾರೆ, ನಾನು ಹಾಕೊಳ್ತೀನಿ, ಮತ್ತೆ ಕೇಳಿದ್ರೆ ಅಲ್ಲಿರುವಂಥ ಸ್ಪರ್ಧಿಗಳೇ ಕೊಡುವಂಥವ್ರು ಕೂಡ ಇದ್ದಾರೆ. ಆದ್ರೆ ಹನುಮಂತ ಲಮಾಣಿ ಅದನ್ನ ಆ ಕೆಲಸವನ್ನ ಯಾವತ್ತೂ ಮಾಡಿಲ್ಲ. ಹೌದು, ಧನರಾಜ್ ಅವರು ಎಷ್ಟೋ ಬಾರಿ ಆಫರ್ ಮಾಡಿದಾರಂತೆ, ಇದನ್ನ ಹಾಕೊಳ್ಳಿ ಅದನ್ನ ಹಾಕೊಳ್ಳಿ ಅಂತ. ಹನುಮಂತ ಲಮಾಣಿ ಆ ಬಟ್ಟೆಗಳನ್ನ ಯೂಸ್ ಮಾಡಿಲ್ಲ. ಆದ್ರೆ ಹನುಮಂತ ಲಮಾನಿಗೆ ಸುದೀಪ್ ಅವರು ಒಂದಿನ ಕೇಳ್ತಾರೆ, ನೀವು ಯಾಕೆ ಪ್ರತಿದಿನ ಸ್ನಾನ ಮಾಡೋದಿಲ್ಲ ಅಂತ ಕೇಳಿದಾಗ ಬಟ್ಟೆ ಕಡಿಮೆ ಇದಾವ್ರಿ, ಅದಕ್ಕೆ ಸ್ನಾನ ಮಾಡೋದಿಲ್ಲ ಅಂತ ಹೇಳಿರ್ತಾರೆ. ಸೊ ಆಗ ಸುದೀಪ್ ಅವರು ಅವ್ರಿಗೆ ರಿಕ್ವೆಸ್ಟ್ ಮಾಡಿ ನಾನು ಒಂದಿಷ್ಟು ಬಟ್ಟೆಗಳನ್ನ ಕಳಿಸ್ಕೊಡ್ತೀನಿ, ಅದನ್ನೇ ಹಾಕೊಳ್ಳಿ ನೀವು ಅಂತ ಹೇಳಿರ್ತಾರೆ. ಸೊ ಆ ರಿಕ್ವೆಸ್ಟ್ ಅನುಸಾರವಾಗಿ ಅಂದ್ರೆ ಅವರು ಹನುಮಂತನಿಗೆ ಇಷ್ಟ ಆಗುವಂತ, ಹನುಮಂತು ಯೂಸ್ ಮಾಡುವಂತಹ ಬಟ್ಟೆಗಳನ್ನೇ ಅವ್ರು ಕಳಿಸ್ಕೊಟ್ಟಿರ್ತಾರೆ. ಅಂದ್ರೆ ಹನುಮಂತು ಯಾವ ರೀತಿ ಲುಂಗಿ ಶರ್ಟ್ಗಳನ್ನ ಹಾಕೊಳ್ತಾರಲ್ಲ ಅಂತಹ ಬಟ್ಟೆಗಳನ್ನೇ ಸುದೀಪ್ ಅವ್ರು ಕಳ್ಸಿಕೊಟ್ಟಿರ್ತಾರೆ. ಬಟ್ ಎರಡು ವಾರ ಮಾತ್ರ ವೀಕೆಂಡ್ ನಲ್ಲಿ ಸುದೀಪ್ ಅವರು ನನಗೆ ಆಸೆ ಇದೆ, ನಿಮ್ಮನ್ನ ನಾನು ಈ ತರ ಸೂಟು ಬೂಟಿನಲ್ಲಿ ನೋಡಬೇಕು ಅನ್ನೋ ಆಸೆ ಇದೆ, ಸೊ ಹೀಗಾಗಿ ನೀವು ಈ ತರದ ಲುಕ್ ನಲ್ಲಿ ಕಾಣಿಸ್ಕೊಳ್ಬೇಕು ಅಂತ ಹೇಳಿ ರಿಕ್ವೆಸ್ಟ್ ಮಾಡಿರ್ತಾರೆ, ಹೇಳಿರ್ತಾರೆ. ಸೊ ಹೀಗಾಗಿ ಸುದೀಪ್ ಅವರ ಆಸೆ ಮತ್ತೆ ವೀಕ್ಷಕರ ಆಸೆಗಾಗಿ ಹನುಮಂತ ಲಮಾಣಿ ಆ ರೀತಿಯಾದಂಥ ಲುಕ್ನಲ್ಲಿ ಕೂಡ ಕಾಣಿಸ್ಕೊಳ್ತಾರೆ. ತದನಂತರ ನೆಕ್ಸ್ಟ್ ವೀಕ್ ಅಂತ ಬಂದಾಗ ಹನುಮಂತ ಲಮಾಣಿ ಯಥಾವತ್ತಾಗಿ ತಮ್ಮ ಲುಂಗಿ ಶರ್ಟ್ ಏನಿದೆ ಅಲ್ಲ, ಆ ಕಾಸ್ಟ್ಯೂಮ್ ಅದನ್ನೇ ಅವರು ಯೂಸ್ ಮಾಡ್ತಾ ಬರ್ತಾರೆ. ನೋಡಿ, ಅರ್ಥ ಮಾಡ್ಕೊಳ್ಳಿ, ಮುಖವಾಡ ಚೇಂಜ್ ಆಗೋದ್ರಲ್ಲಿ ಅವ್ರ ಬಟ್ಟೆನೂ ಕೂಡ ಚೇಂಜ್ ಆಗ್ಲಿಲ್ಲ. ಅಷ್ಟೊಂದು ಮುಗ್ಧ ಮತ್ತೆ ಅಷ್ಟೊಂದು ದಿಟ್ಟತನ ಮತ್ತೆ ಅಷ್ಟೊಂದು ಬುದ್ಧಿವಂತ, ಹಾಗೆ ತಮ್ಮ ವೈಯಕ್ತಿಕ ಆಟವನ್ನ ಮತ್ತೆ ವ್ಯಕ್ತಿತ್ವವನ್ನ ಎಲ್ಲೂ ಕೂಡ ಅವರು ಮಿಸ್ ಮಾಡ್ಕೊಳ್ತಾ ಇಲ್ಲ. ತುಂಬಾ ಚೆನ್ನಾಗಿ ಆಟ ಆಡ್ತಾ ಇದ್ದಾರೆ ಅನ್ನೋದಕ್ಕೆ ಇದೆಲ್ಲವೂ ಕೂಡ ಎಕ್ಸಾಂಪಲ್ ಆಗಿದೆ. ಹನುಮಂತ ಬುದ್ಧಿವಂತ ಮತ್ತೆ ಅವರಿಗೆ ಸಿಕ್ಸ್ ಸೆನ್ಸ್, ಸೆವೆನ್ ಸೆನ್ಸ್ ಇದೆಲ್ಲವೂ ಕೂಡ ವರ್ಕ್ ಆಗುತ್ತೆ ಅನ್ನೋದಕ್ಕೆ ಮತ್ತೊಂದು ಎಕ್ಸಾಂಪಲ್ ಕೂಡ ಇದೆ. ಅದೇನು ಅಂತಂದ್ರೆ, ಶೋಭಾ ಶೆಟ್ಟಿ ಮತ್ತೆ ರಜತ್ ಅವರು ವೈಲ್ಡ್ ಕಾರ್ಡ್ ಮೂಲಕ bigg boss ಮನೆಗೆ ಎಂಟ್ರಿ ಕೊಟ್ಟಾಗ ರಜತ್ ಅವರ ಮತ್ತೆ ಶೋಭಾ ಶೆಟ್ಟಿ ಅವರ ಆ ಸೌಂಡು ಮತ್ತೆ ಅವರ ಆ ಮಾತು, ಆ ವಾದ ಮತ್ತೆ ಅವರು ಕೊಡ್ತಾ ಇರುವಂತ ಆ ರೀಸನ್ಗಳು ಅದೆಲ್ಲವನ್ನು ಕೇಳಿ ಎಲ್ಲರೂ ಕೂಡ ಬ್ಲೈಂಡ್ ಆಗ್ಬಿಡ್ತಾರೆ. ಅದರಲ್ಲೂ ಶೋಭಾ ಶೆಟ್ಟಿ ಅವರು ಮಂಜಣ್ಣನ ಜೊತೆಗೆ ಮಾಡಿರುವಂತ ಆ ವಾದ, ಆ ಮಾತು ಮತ್ತೆ ಅವ್ರಿಗೆ ಹಾಕ್ತಾ ಇರುವಂತ ಆ ಸವಾಲು, ಆ ಪ್ರಶ್ನೆಗಳು ಇದೆಲ್ಲವನ್ನ ಕೇಳಿ ಮನೆ ಮಂದಿ ಎಲ್ಲರೂ ಕಕ್ಕಬಿಕ್ಕಿ ಆಗ್ಬಿಟ್ಟಿದ್ರು. ಸೊ ನಾಯಕಿಯ ಪಟ್ಟಕ್ಕೆ ಎಲ್ಲರೂ ಓಟ್ ಹಾಕ್ಬೇಕಾಗಿರತ್ತೆ ತಂಡದ ನಾಯಕಿಗೆ. ಸೊ ಆ ಸಂದರ್ಭದಲ್ಲಿ ಮನೆ ಮಂದಿ ಎಲ್ಲರೂ ಸೇರಿ ಶೋಭಾ ಶೆಟ್ಟಿಗೆ ವೋಟ್ ಮಾಡಿರ್ತಾರೆ. ಆದ್ರೆ ರಜತ್ ಅವರಿಗೆ ಒಬ್ಬರೇ ಒಬ್ರು ವೋಟ್ ಮಾಡಿರ್ತಾರೆ. ಅದ್ ಯಾರು ಅಂತಂದ್ರೆ ಹನುಮಂತ ಲಮಾಣಿ. ಹನುಮಂತ ಲಮಾಣಿ ಅವ್ರು ಹೇಳ್ತಾರೆ, ನಿಂದ ಬಾಯಿ ಮಾತಷ್ಟ ನಿನ್ ಕೈಯಾಗ ಕೆಲಸ ಆಗಂಗಿಲ್ಲ ಅನ್ಸುತ್ತ, ನೀವು ಅಷ್ಟೊಂದು ಫಿಸಿಕಲಿ ನೀವು ಫಿಟ್ ಆಗಿಲ್ಲ, ಸೊ ಹಂಗಾಗಿ ನಿಮ್ಗೆಲ್ಲಾ ಕೆಲಸ ಮಾಡಕ್ ಮತ್ತೆ ನಿಮ್ಗೆಲ್ಲ ಆಟ ಆಡ್ಲಿಕ್ಕೆ ಆಗುತ್ತೋ ಇಲ್ವೋ ಅನ್ನೋ ಕಾರಣಕ್ಕಾಗಿ ನಾನು ರಜತ್ ಅವ್ರಿಗೆ ವೋಟ್ ಮಾಡ್ತೀನಿ, ರಜತ್ ಅವರು ಫಿಟ್ ಆಗಿದ್ದಾರೆ ಅಂತ ಹೇಳ್ತಾರೆ. ಸೊ ಅರ್ಥ ಮಾಡ್ಕೊಳ್ಳಿ, ಅಲ್ಲಿ ಆ ಹನುಮಂತ ಲಮಾಣಿ ಅವರು ಏನ್ ಭವಿಷ್ಯ ನುಡಿದಿರ್ತಾರಲ್ಲ ಅದೇ ನಿಜ ಆಗತ್ತೆ. ಹನುಮಂತ ಲಮಾಣಿ ಹೇಳ್ದಂಗೆ ರಜತ್ ಅವರು ಇಲ್ಲಿವರೆಗೂ ಕೂಡ ತುಂಬಾ ಚೆನ್ನಾಗಿ ಫಿಟ್ ಆಗಿ ಅವರು ಆಟ ಆಡ್ತಾ ಇದ್ದಾರೆ. ಶೋಭಾ ಶೆಟ್ಟಿ ಅವರು ಶೋಭಾ ಶೆಟ್ಟಿ ಅವರು ಕೆಲವೊಂದು ವೈಯಕ್ತಿಕವಾದಂತಹ ಕಾರಣ ಕೊಟ್ಟು ಶೋನ ಅರ್ಧದಲ್ಲೇ ನಿಲ್ಲಿಸಿ ಅವ್ರು ಹೋಗ್ಬಿಟ್ರು. ಇಲ್ಲಿಗೆ ಅರ್ಥ ಮಾಡ್ಕೊಳ್ಳಿ, ಹನುಮಂತ ಲಮಾಣಿ ಶೋಭಾ ಶೆಟ್ಟಿ ಅವರ ಭವಿಷ್ಯವನ್ನ ಮುಂಚೆಗೆ ಅರ್ತಿದ್ರು, ಮುಂಚೆನೆ ಅವ್ರು ಹೇಳಿದ್ರು ಅಂತ. ಇನ್ನು ಮೊನ್ನೆ ಮೊನ್ನೆ ಚೈತ್ರ ಉಸ್ತುವಾರಿ ಆದಂತ ಸಂದರ್ಭದಲ್ಲಿ ಮೋಸದಿಂದ ಅವರು ಆಟ ಆಡಿದ್ರು. ಹಲವು ಬಾರಿ ಅವರು ಫೌಲ್ಗಳನ್ನ ಕೊಡ್ತಾನೆ ಇದ್ರು. ಇನ್ನೇನು ಕೂದಲೆಳೆ ಅಂತರದಲ್ಲಿ ಅವ್ರು ಗೆಲ್ಲಬೇಕು ಅನ್ನೋಷ್ಟರಲ್ಲಿ ಇಲ್ಲಿ ಚೈತ್ರ ಮಾಡಿರುವಂತ ಕುತಂತ್ರದಿಂದಾಗಿ ಅವರು ಸೋಲನ್ನ ಕಾಣ್ಬೇಕಾಯ್ತು. ಸೊ ಈ ಸಂದರ್ಭದಲ್ಲೂ ಕೂಡ ಹನುಮಂತ ಲಮಾಣಿ ಫ್ರಸ್ಟ್ರೇಟ್ ಆಗ್ಬೋದಾಗಿತ್ತು. ಎಲ್ಲರೂ ಕೂಡ ಅವ್ರ ಮೇಲೆ ಫ್ರಸ್ಟ್ರೇಟ್ ತೋರಿಸಿದ್ರು, ಜಗಳ ಮಾಡಿದ್ರು, ಏನೇನೋ ಮಾತಾಡಿದ್ರು. ಆದ್ರೆ ಹನುಮಂತ ಲಮಾಣಿ ಮಾತ್ರ ಮಾತಾಡ್ಲಿಲ್ಲ, ತಮ್ಮ ನಾಲಿಗೆಯ ಸ್ಥಿಮಿತವನ್ನ ಕಳೆದುಕೊಳ್ಳಿಲ್ಲ, ನಾಲಿಗೆ ಮೇಲೆ ಹಿಡಿತ ಇಟ್ಕೊಂಡೇ ಅವರು ಮಾತನಾಡಿದ್ರು. ಸೊ ಇದೆಲ್ಲವೂ ಕೂಡ ಎಕ್ಸಾಂಪಲ್ಗಳು ಅಂತ ಹೇಳ್ಬೋದು. ಈ ಎಲ್ಲ ವಿಚಾರಗಳನ್ನ ಇಟ್ಕೊಂಡು ವೀಕ್ಷಕರು ಹೇಳ್ತಾ ಇದ್ದಾರೆ ಹನುಮಂತ ಲಮಾಣಿಗೆ ವಿನ್ನರ್ ಅಂತ ಹೇಳ್ತಾ ಇದ್ದಾರೆ. ಇದರಲ್ಲಿ ಯಾವುದನ್ನಾದ್ರೂ ಮಿಸ್ ಮಾಡಿದ್ರೆ ಅದನ್ನ ಕಾಮೆಂಟ್ ಮಾಡಿ. ಹಾಗೆ ಇದೆಲ್ಲವನ್ನ ಪರಿಗಣಿಸಿರುವಂತಹ ವೀಕ್ಷಕರು ಹನುಮಂತ ಲಮಾಣಿನೇ ವಿನ್ನರ್ ಅಂತ ಹೇಳ್ತಾ ಇದ್ದಾರೆ. ನಿಮ್ಮ ಅಭಿಪ್ರಾಯ ಏನು? ಯಾರು ವಿನ್ನರ್ ಆಗ್ಬೋದು? ಹನುಮಂತ ಲಮಾಣಿ ವೀಕ್ಷಕರ ಅನುಸಾರವಾಗಿ ಅವರೇ ವಿನ್ನರ್ ಆಗ್ಬೋದಾ ಅಥವಾ ಬೇರೆ ಯಾರಾದ್ರೂ ವಿನ್ನರ್ ಆಗ್ಬೋದಾ? ನಿಮ್ಮ ಪ್ರಕಾರ ವಿನ್ನರ್ ಯಾರು? ಇದನ್ನ ಕಾಮೆಂಟ್ ಮಾಡೋದನ್ನ ಮರಿಬೇಡಿ ಅಂತ ಹೇಳ್ತಾ ಮುಂದಿನ ವಿಡಿಯೋದಲ್ಲಿ ಮತ್ತೊಂದು ವಿಚಾರದೊಂದಿಗೆ ಸಿಗೋಣ. ನಮಸ್ಕಾರ.